Hi everyone, welcome to Shridevi fashion design channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಿನ್ಸಸ್ ಓಪನ್ ಪ್ರಿನ್ಸಸ್ ಕಟ್ ಬ್ಲೌಸ್ನ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದು ಮತ್ತು stitching ಮಾಡೋದು ಅಂತ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಿದ್ದೀನಿ. ಸೊ ನಾನು ಇಲ್ಲಿ ತೊಗೊಳ್ತಿದ್ದೀನಿ, ಫಸ್ಟ್ ಮೇನ್ ಲೈನಿಂಗ್ ಬ್ಲೌಸ್ ತೊಗೊಳ್ತಿದ್ದೀನಿ. ಜಸ್ಟ್ ಇಲ್ಲಿ ಲೈನಿಂಗ್ ಬ್ಲೌಸ್ ಇಲ್ಲಿ ಎರಡು ಫೋಲ್ಡಿಂಗ್ ಕೂಡ ಮಾಡ್ಕೊಂಡಿದ್ದೀನಿ ಜಸ್ಟ್ ನಾನು ಈ ರೀತಿಯಾಗಿ. ಸೊ ಈ ಕಡೆ ನೀವು ಓಪನ್ ಸೈಡ್ ಇದ್ರೂ ನಡೆಯುತ್ತೆ, ಫೋಲ್ಡೆಡ್ ಸೈಡ್ ಇದ್ದರೂ ನಡೆಯುತ್ತೆ. ಸೊ ನಾನು ಸಿಂಪ್ಲಿ ಇಲ್ಲಿ ಫೋಲ್ಡೆಡ್ ಸೈಡ್ ಇದೆ. ಸೊ ನಾನಿಲ್ಲಿ ಒಂದು ಹಾಫ್ ಇಂಚ್ ಬಿಟ್ಟು ನಾನು ಇಲ್ಲಿ ಹುಕ್ ಪಟ್ಟಿ ಮತ್ತು ಕಾಜು ಪಟ್ಟಿಗೆ ಅಂತ ಹಾಫ್ ಇಂಚ್ ಬಿಡ್ತಾ ಇದ್ದೀನಿ. ಜಸ್ಟ್ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಬ್ಯಾಕ್ ಲೆಂತ್ ಬಂದುಬಿಟ್ಟು 15 ಇಂಚ್ ಇದೆ ಮತ್ತು ಶೋಲ್ಡರ್ ನಾನು ಇಲ್ಲಿ 6 ಇಂಚ್ ತೊಗೊಳ್ತಿದ್ದೀನಿ. ಸೊ ಹುಕ್ ಪಟ್ಟಿ ಬಿಟ್ಬಿಟ್ಟು ನಾನು ಶೋಲ್ಡರ್ನ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಹಾರ್ಮೋಲ್ ಲೆಂತ್ ಬಂದುಬಿಟ್ಟು 6 ಇಂಚ್ ಇದೆ. ನಮ್ಮದು ಹಾರ್ಮೋಲ್ ರೌಂಡ್ ಬಂದುಬಿಟ್ಟು 8 ಇಂಚ್ ಇದೆ. ಸೊ ಹಾಗಾಗಿ ಹಾರ್ಮೋಲ್ ರೌಂಡ್ ಸಲುವಾಗಿ ನಾನು ಲೆಂತ್ನ 6 ಇಂಚ್ ತೊಗೊಳ್ತಿದ್ದೀನಿ, ಹಾರ್ಮೋಲ್ ಲೆಂತ್ ಕೂಡ. ಸೊ ಈ ಸೈಡು ಒಳಗೆ ಹಾಫ್ ಇಂಚ್ ಬಿಟ್ಬಿಟ್ಟು ನಾನು ಈ ರೀತಿಯಾಗಿ ಫ್ರಂಟ್ ಅಲ್ವಾ ನಾನು ಕಟ್ ಮಾಡ್ಕೊಳ್ತಿರೋದು. ಜಸ್ಟ್ ಮೇನ್ ಪಾಯಿಂಟು ನಾವು ಇಲ್ಲಿ ಹಾರ್ಮೋಲ್ನ ಶೇಪ್ನ ನಾವು ಒಳಗೆ ತೊಗೊಳ್ಬೇಕಾಗುತ್ತೆ. ಹಾಗಾಗಿ ಹಾಫ್ ಇಂಚ್ ಬಿಡ್ತಾ ಇದ್ದೀನಿ. ಹಾಫ್ ಇಂಚ್ ಒಳಗೆ ತೊಗೊಂಡ್ಬಿಟ್ಟು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಇಲ್ಲಿ ನಾನು ಚೆಸ್ಟ್ ಬಂದುಬಿಟ್ಟು 38 ಇಂಚ್ ಇದೆ ಅಲ್ವಾ. ಸೊ ಚೆಸ್ಟಿಗೆ 38 ಇಂಚ್ ಪ್ರಕಾರ ನಾನು ಚೆಸ್ಟ್ನ 9.5 ಇಂಚು ಲೈನ್ ತೊಗೊಳ್ತಿದ್ದೀನಿ. 1.5 ಇಂಚು stitching ಮಾರ್ಜಿನ್ ತೊಗೊಳ್ತಿದ್ದೀನಿ. ಜಸ್ಟ್ ಇಲ್ಲಿ ನಾನು ನೆಕ್ ಬಂದುಬಿಟ್ಟು 6 ಇಂಚ್ ಇದೆ, ಅರ್ಧ ಇಂಚು ಶೋಲ್ಡರ್ ಪಟ್ಟಿಗೆ ಹೋಗುತ್ತೆ. ಸೊ ಹಾಗಾಗಿ ನಾನು 6.5 ಇಂಚ್ ತೊಗೊಂಡು ನಾನು ನೆಕ್ನ ಡ್ರಾ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ನೆಕ್ ಬಿಡ್ತು 3 ಇಂಚು ಮತ್ತು ಶೋಲ್ಡರ್ ಬಂದುಬಿಟ್ಟು ಅವು 3 ಇಂಚು ತೊಗೊಳ್ತಿದ್ದೀನಿ. ಜಸ್ಟ್ ಇಲ್ಲಿ ನಾವು ಹಾಫ್ ಇಂಚು ಶೋಲ್ಡರ್ ಬಿಟ್ಬಿಟ್ಟು ಇಲ್ಲಿ ನಾನು 9.5ಗೆ ಡಾಟ್ ಲೈನ್ ತೊಗೊಳ್ತಿದ್ದೀನಿ. ಜಸ್ಟ್ ಈ ರೀತಿಯಾಗಿ ಒಂದು ಸ್ಕೇಲಲ್ಲೇ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ 3.75 ಇಂಚ್ಗೆ ಒಂದು ಲೈನ್ ಹಾಕ್ಕೊಳ್ತಿದ್ದೀನಿ. ಕೆಳಗಡೆ 3.5 ಇಂಚ್ಗೆ ನಾನು ಒಂದು ಲೈನ್ ಹಾಕ್ಕೊಂಡು ಈ ರೀತಿಯಾಗಿ ಒಂದು ಕ್ರಾಸ್ ಆಗಿ ಒಂದು ಲೈನ್ ಹಾಕ್ಕೊಳ್ತಿದ್ದೀನಿ. ಸೊ ಮೇಲ್ಗಡೆ ಇಲ್ಲಿ 3.75 ಇಂಚಿದೆ. ನಾನು ಕೆಳಗಡೆ ಈ ಸೈಡ್ 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಜಸ್ಟ್ ಇದು ಪ್ರಿನ್ಸಸ್ ಕಟ್ ಮಾರ್ಕಿಂಗ್ ಬರೋಕ್ಕೆ ಈ ರೀತಿಯಾಗಿ ನಾನು ಡ್ರಾ ಮಾಡ್ಕೊಳ್ಳೋಕ್ಕೆ ಇದನ್ನು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಇಲ್ಲಿ ಹಾಫ್ ಇಂಚ್ ಬಿಟ್ಬಿಟ್ಟು ಇಲ್ಲಿ ಒಂದು ರೌಂಡು, ಅಂದರೆ ಫ್ರೆಂಚ್ ಕರ್ವಲ್ಲೇ ನಾವು ಇದನ್ನ ರೌಂಡ್ ಹಾಕ್ಕೊಳ್ಬೇಕು. ಸೊ ನಿಮಗೆ ಫ್ರೆಂಚ್ ಕರ್ವ್ ಇಲ್ಲಾಂದರೆ ನಾವು ಸೀದಾ ಈ ರೀತಿಯಾಗಿ ಹ್ಯಾಂಡಲ್ಲೇ ಈ ರೀತಿಯಾಗಿ ಡ್ರಾ ಮಾಡ್ಕೊಳ್ಬೋದು. ಸಿಂಪ್ಲಿ ನಾನು ಮೇಲ್ಗಡೆಯಿಂದ ನಾನು ಇಲ್ಲಿ ಸೆಂಟರ್ ತೊಗೊಳ್ತಿದ್ದೀನಿ ನೋಡಿ. ಹಾರ್ಮೋಲ್ ಸೆಂಟರ್ಗೆ ಈ ರೀತಿಯಾಗಿ ನಾವು ಪ್ರಿನ್ಸಸ್ ಕಟ್ ಯಾವ ರೀತಿಯಾಗಿ ಡಿಸೈನ್ ಬರುತ್ತೆ ಆ ರೀತಿಯಾಗಿ ನಾವು ಈ ರೀತಿಯಾಗಿ ಒಂದು ರೌಂಡ್ ಶೇಪಲ್ಲೇ ಹಾಕ್ಕೊಳ್ಬೇಕಾಗುತ್ತೆ. ಕೆಳಗಡೆ ವೆಸ್ಟ್ ಬಂದುಬಿಟ್ಟು 3 ಇಂಚು. ಸೊ ಈ ಮೇನ್ ಪಾಯಿಂಟ್ ಬಿಟ್ಕೊಂಡಿದ್ದೀನಿ ನಾನು, ನಡಕೆಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ. ಸೊ ಎರಡು ಸ್ಕೇಲಲ್ಲಿ ಸೆಂಟ್ರು ಅದನ್ನು ಬಿಟ್ಟು ನಾವು ವೆಸ್ಟ್ನ ಮಾರ್ಕ್ ಮಾಡ್ಕೊಳ್ಬೇಕಾಗತ್ತೆ. ನಮ್ಮದು ಇಲ್ಲಿ 8 ಇಂಚಿದೆ. 8 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಕೇಲಲ್ಲಿ ಒಂದು ಡ್ರಾ ಮಾಡ್ಕೊಳ್ತಿದ್ದೀನಿ ನಾನು. ಜಸ್ಟ್ ಇದು ಡ್ರಾ ನಾವು stitching ಮಾಡ್ತಿರ್ತೀವಲ್ವ, ಸೊ ಹಾಗಾಗಿ ಸೊ ನಮ್ಗೆ ಇದನ್ನು stitching ಮಾಡುವಾಗ ತುಂಬಾ ಯೂಸ್ ಆಗುತ್ತೆ. ಸೊ ಇಲ್ಲಿ 1 ಪಾರ್ಟ್, ಇಲ್ಲಿ 2 ಪಾರ್ಟ್ ಅಂತ ಬರ್ಕೊಂಡಿದ್ದೀನಿ. ಜಸ್ಟ್ ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ ನಾವು.
ಸೊ ಈ ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಇದು ನಮಗೆ ಈ ಬಟ್ಟೆ ನಮಗೆ ಯೂಸ್ ಇಲ್ಲ. ಸೊ ಇದನ್ನು ನಾನು ಬೇಸ ಹಾಕ್ತೀನಿ. ಸೊ ಈಗ ಇದು ಎರಡೇ ಪಾರ್ಟ್ ನಾವು ಅಟ್ಯಾಚ್ ಮಾಡೋದು. ಈಗ ನಾವು ಮೇನ್ ಬ್ಲೌಸ್ ಪೀಸ್ನ ತೊಗೊಳ್ಳೋಣ. ಜಸ್ಟ್ ಇದೇ ರೀತಿಯಾಗಿ ನಾನು ಕಟಿಂಗ್ ಕೂಡ ಮಾಡ್ಕೊಂಡಿದ್ದೀನಿ. ಜಸ್ಟ್ ನೋಡ್ಬೋದು, ಮೇನ್ ಬ್ಲೌಸ್ ಕೂಡ ಇದೇ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು stitching ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ನಾವು ಫಸ್ಟಿಗೆ ಈ ಪಾರ್ಟ್ನ ತೊಗೊಂಡಿದ್ದೀನಿ. ಇದನ್ನು ಫಸ್ಟ್ ಸ್ಟಿಚ್ ಮಾಡ್ಕೊಳ್ಳೋಣ ನಾವು. ಜಸ್ಟ್ ಮೇನ್ ಬ್ಲೌಸ್ನ ಈ ರೀತಿಯಾಗಿ ಇಟ್ಕೊಂಡಿದ್ದು, ಲೈನಿಂಗ್ ಬ್ಲೌಸ್ನ ಈ ರೀತಿ ಒಳ ಸೈಡು ಹಾಕಿ ಇದನ್ನು ಮೇಲ್ಗಡೆ ಒಂದು ನೆಕ್ಕಿಗೆ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಜಸ್ಟ್ ನೀವು ಪೈಪಿಂಗ್ ಮಾಡುವಾಗ ಈ ರೀತಿಯಾಗಿ ಇದನ್ನು ಬಳಸೋ ಹಾಗಿಲ್ಲ. ಇದು ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ನೀವು ಸ್ಟಿಚ್ ಹಾಕ್ಕೊಳ್ಬೋದು. ಬಟ್ ಇಲ್ಲಿ ನಾನು ಪೈಪಿಂಗ್ ಮಾಡ್ತಿಲ್ಲ. ಸೊ ಹಾಗಾಗಿ ನಾನು ನೆಕ್ಕಿಗೆ ಒಳ ಭಾಗದಲ್ಲಿ ನಾನು ಒಂದು ಸ್ಟಿಚ್ ಹಾಕ್ಕೊಂಡು ಇದಕ್ಕೆ ಒಂದಿಟ್ಟು ಕಟ್ ಹಾಕ್ಕೊಂಡು ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನಾನು ಇದನ್ನು ನೆಕ್ಕನ್ನು ರೆಡಿ ಮಾಡ್ಕೊಳ್ತೀನಿ. ಸೊ ನೆಕ್ನ stitching ಆಗಿದೆ. ಸೊ ನಾವು ಸೈಡಲ್ಲೆಲ್ಲ ನಾವು ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ. ಸೊ ನಾವು ಇಲ್ಲಿ ಎರಡು ಪಾರ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ ನೆಕ್ಕಿಂದು. ಸೊ ಇದನ್ನು ಈ ರೀತಿಯಾಗಿ ಎರಡು ಪಾರ್ಟ್ನ ನೆಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮೇನ್ ಇನ್ನೊಂದು ಪಾರ್ಟ್ ಇದೆ ಅಲ್ವಾ, ಸೊ ಅದನ್ನು ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ಬಟ್ ಇದರಲ್ಲಿ ಯಾವುದೇ ಫೋಲ್ಡಿಂಗ್ ಅನ್ನೋದು ಬರೋದಿಲ್ಲ. ಜಸ್ಟ್ ಇದು ಯಾವ ಥರ ಇದೆ ಅದೇ ಥರ ನಾವು ಮೇಲ್ಗಡೆ ಎಲ್ಲ ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ. ಸ್ಟಿಚ್ ಹಾಕೊಂಡ್ಮೇಲೆ ಸೈಡಲ್ಲಿರೋ ಬಟ್ಟೆನ ಎಲ್ಲ ಕಟ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಈ ರೀತಿಯಾಗಿ ಕಟ್ ಮಾಡ್ಕೊಂಡಾದ್ಮೇಲೆ ಈಗ ನಮಗೆ ಮೇನಾಗಿ ನಾವು ಇದನ್ನು ಎರಡನ್ನೂ ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ನೋಡಿ, ನಾನಿಲ್ಲಿ 1 2 ಅಂತ ಯಾಕೆ ಇಲ್ಲಿ ಇದು ಮಾಡ್ಕೊಂಡಿದ್ನಿ ಅಂದ್ರೆ, ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ನಿ ಅಂದ್ರೆ ನೋಡಿ, ಅದೇ 1 2 3 ಅಂತ ಮಾರ್ಕ್ ಮಾಡ್ಕೊಂಡಿದ್ನಿ ಅಲ್ವಾ, ಅದೇ ಮೇನ್ ಪಾಯಿಂಟ್ಗೆ ನಾವು ಇಟ್ಕೊಂಡು ನಾವು ಇದನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಜಸ್ಟ್ ನೀವು ಬೇಕಿದ್ದರೆ ಸರಿಯಾಗಿ ನೋಡ್ಕೊಳ್ಳಿ.
ಯಾವ ರೀತಿಯಾಗಿ ಇಟ್ಕೊಂಡು ನಾನು ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ನಾನು ಟಿಕ್ ಮಾಡ್ಕೊಂಡಿದ್ನಲ್ವ, ಅದೇ ಮಾರ್ಕಿಗೆ ಎರಡು ಎರಡು ಕೂಡ ಜಾಯಿಂಟ್ ಆಗಿರಬೇಕು. ಸೊ ಹಾಗಾದರೆ ನಮಗೆ ಪ್ರಿನ್ಸೆಸ್ ಬ್ಲೌಸ್ ಅನ್ನೋದು ನೀಟಾಗಿ ಫಿಟ್ಟಾಗಿ ಕೂರುತ್ತೆ, ಓಕೆನಾ? ಅದೇ ರೀತಿಯಾಗಿ ನಾವು ನೀಟಾಗಿ ಸ್ಟಿಚ್ ಹಾಕೊಳ್ತಾ ಹೋಗಬೇಕು. ಸೊ ನೋಡಿ, ಬಟ್ಟೆ ಕೂಡ ಹೆಚ್ಚು ಕಮ್ಮಿ ಅನ್ನೋದು ಬಂದಿಲ್ಲ. ಸೊ ಇಲ್ಲಿ ಕೂಡ ನೀಟಾಗಿ ಕೂಡ ಕರೆಕ್ಟಾಗಿ ಬಂದಿದೆ. ಈಗ ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳೋಣ. ಜಸ್ಟ್ ಈ ರೀತಿಯಾಗಿ ಇದನ್ನ ಮಾಡ್ಕೊಂಡು ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳೋಣ ಈ ರೀತಿಯಾಗಿ. ಜಸ್ಟ್ ನೋಡ್ಬೋದು ನೀವು ಎಷ್ಟು ನೀಟಾಗಿ ಬಂದಿದೆ ಪ್ರಿನ್ಸಸ್ ಕಟ್ ಅನ್ನೋದು. ಸೊ ನಾನು ಈ ಕಡೆ ಸ್ವಲ್ಪ ಸೈಡಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಜಸ್ಟ್ ಈಗ ಇಲ್ಲಿ ನಾವು ಒಂದು ಹುಕ್ ಪಟ್ಟೆನ ಅಂದರೆ ಹುಕ್ ಮನೆನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಮಗೆ ಮೇನಾಗಿ ಒಳ ಸೈಡ್ಗೆ ತೊಗೊಳ್ತಿದ್ದೀನಿ. ಜಸ್ಟ್ ಇಲ್ಲಿ ಈ ರೀತಿಯಾಗಿ ಒಂದು ಬಟ್ಟೆನ ತೊಗೊಂಡಿದ್ದೀನಿ, ಎಕ್ಸ್ಟ್ರಾ ಲೈನಿಂಗ್ ಬಟ್ಟೆನ ತೊಗೊಂಡಿದ್ದೀನಿ. ಸೊ ನಾನು ಇಲ್ಲಿ ಫೋಲ್ಡಿಂಗ್ ಮಾಡ್ಕೊಳ್ತಿಲ್ಲ. ಮೇಲ್ಗಡೆ ನಾನು ಈ ರೀತಿಯಾಗಿ ನೀಟಾಗಿ ಒಂದು ಕಾಲು ಇಂಚಷ್ಟು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಫೋಲ್ಡಿಂಗ್ ಮಾಡ್ಕೊಂಡು ಈ ರೀತಿಯಾಗಿ ರಬ್ಬಾಗಿ ಒಂದು ಸ್ಟಿಚ್ ಹಾಕಿ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡು ನಾವು ಹುಕ್ ಮನೆನ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದನ್ನು ಫಸ್ಟಾಗಿ ನಾನು ಇಲ್ಲಿ ನೀಟಾಗಿ ಒಂದು ಲೈನ್ನ ಸ್ಟಿಚ್ ಹಾಕ್ಕೊಳ್ತೀನಿ, ನೀಟಾಗಿ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಸೊ ಇದಾದಮೇಲೆ ನಾವು ಕೆಳಗಡೆ ಒಂದು ಬಟ್ಟೆನ ಹಚ್ಕೊಳ್ಳೋಣ. ಜಸ್ಟ್ ಈ ರೀತಿಯಾಗಿ ಒಂದು ಲೈನಿಂಗ್ ಬಟ್ಟೆನ ತೊಗೊಂಡು ಅದನ್ನು ಇದೇ ರೀತಿಯಾಗಿ ಒಂದು 2 ಇಂಚಷ್ಟು ಅಗಲನ ತೊಗೊಂಡು ಈ ರೀತಿಯಾಗಿ ಇದನ್ನು ಫೋಲ್ಡ್ ಮಾಡಿಕೊಂಡು ಇದೊಂದು ಸ್ವಲ್ಪ ಅಟ್ಯಾಚ್ ಮಾಡ್ಕೊಳ್ತೀನಿ. ಇದು ಕಂಪ್ಲೀಟ್ ಆಗಿದ್ಮೇಲೆ ನಾವಿಲ್ಲಿ ಹುಕ್ ಮನೆನ ಸ್ಟಿಚ್ ಮಾಡ್ಕೊಳ್ಳೋಣ. ಆಲ್ರೆಡಿ ನಾನು ಎಲ್ಲ ಬ್ಲೌಸಸಲ್ಲಿ ಹುಕ್ ಮನೆನ ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಬೇಕಿದ್ರೆ ನೀವು ಹೋಗಿ ನೋಡ್ಬೋದು. ಜಸ್ಟ್ ನಾನು ಈಗ ಸಿಂಪ್ಲಿ ನಾನು ಈ ರೀತಿಯಾಗಿ ಹುಕ್ ಮನೆನ ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಎರಡು ಪಾರ್ಟ್ ಅನ್ನೋದು ರೆಡಿ ಆಯಿತು. ಸೊ ಇದು ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ಸ್ ಬಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ಬೋದು. So thank you for watching friends, thank you.